ಹೌದು ಸರ್, ಯಾರೋ ಒಬ್ರು ಅಲ್ಲ, ಯಾರೋ ಒಬ್ರು ಕಳಿಸ್ಬೋದಲ್ರಿ ಸರ್. ಯಾಕಂದ್ರೆ ಇಲ್ಲಿ ಪರಿಸ್ಥಿತಿ ಹಂಗದೆ ನೋಡಿದ್ರೆ, ಯಾಕಂದ್ರೆ ನಿಮ್ಮ ಪಂಚಾಯತಿ ಏರಿಯಾದಲ್ಲಿ ಮಾಡೋದಂದ್ರೆ ನೀವು ಗಮನ ಹರಿಸಿದ್ರೆ ಆಯ್ತು ಸರ್. ಆದರೂ ಕೂಡ ನೀವು ತಾವು ಗಮನ ಹರಿಸಿದ ಏನಾದ್ರು ಅವರು ಅನಿಸಿಕೆ ಹೇಳಿದ್ರೆ ಒಳ್ಳೆಯದಾಗಿತ್ತು.
ಅದಕ್ಕೆಲ್ಲ ಎಂತ?
ಅಲ್ಲ, ಬಿಲ್ಲ. ಹೌದಾ? ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಸರ್, ವಾಪಸ್. ಹಾಂ, ಆಯ್ತು ಆಯ್ತು.
ಮಾರುತಿ ಯಾವ್ದು?
ಸರಿ.
ಇಲ್ಲೊಂದು ಲೈವ್ ಮಾಡು ಬರೋದಿಗ ಮ್ಯಾಲಿನ ಗಾಡಿ ಬರ್ತದೆ.
ಮೇಲೆ ಅವರು ಅಲ್ಲಿ ಒಂದೇ ಎರಡು ಬಂದೆ.
ವಾರಂಟಿ ಇದೆ ಅದು.
ಅದೇ ಅದು ಲೈವ್ ಯಾರೇ ಲೈವ್ ಐತಿ
ಯಾರು?
ಅವ್ರು ಏನಂತ ನೋಡ್ಕೊಂಬ, ಅವ್ರು ಹೇಳದ ಮೇಲೆ PW ಪುನಃ.
PWD ಉಂಟು.
ಅಲ್ಲ, ಅವರಿಂದ ಮಾಡಿಸುವ.
ಹಾಕಿ ಹಾಕಿ.
ಅಲ್ಲ, ಅವರಿಂದ ಮಾಡಿಸುವ. ಅವ್ರ ಮನೆ.
ಸರಿ, ನೀವೇ ಹಾಕ್ರಿ, ನೀವೇ ಹಾಕಿ.
ಮಾತಾಡಿ. ಸರ್ ನಮಸ್ತೆ ಸರ್, ನಮಸ್ಕಾರ ಸರು, ಎಲ್ಲಿದ್ರಿ? ಹೌದಾ ಸರ್, ಇದು ಈಗ ನಾವು ಗೋಕರ್ಣದ ಬಂಗ್ಲೆಗುಡ್ಡ ರೋಡು, ಭದ್ರಕಾಳಿ ಹೈಸ್ಕೂಲಿಂದ ಮೇಲೆ ಹೋಗ್ತೀವಲ್ಲ ಸರ್, ಒಂದು ಸಿಮೆಂಟ್ ರೋಡು. ಸುಮ್ಮನೆ ಕೊಂಡೆ ಒಂದು ನಿಮಿಷ.
ಲೌಡ್ ಸ್ಪೀಕರ್.
ಬಂಗ್ಲೆಗುಡ್ಡ ಹೋಗೋ ರೋಡು. ಹಾಂ ಸರ್, ಇವಾಗ ಅಲ್ಲಿ ಏನಾಗಿದೆ ಕೇಳಿದ್ರೆ ಸರ್, ರಸ್ತೆ ಕುಸಿದಿದೆ ಸರ್.
ಹೌದು ಸರ್, ಹೋದ ವರ್ಷನೇ ಆಗಿದೆ ಸರ್ ಅದು.
ಸರ್ ಸರ್ ಸರ್, ಇನ್ನೊಂದು ಒಂದು ವರ್ಷ ಆಯ್ತು ಸರ್ ಅದು ಕುಸ್ತೋಗಿ.
ಹಾ. ಸರ್, ಏನಾಗಿದೆ, ಹೋದ ವರ್ಷ ಶಿವರಾತ್ರಿಗೆ ಸರ್ ನಾವು ಮಣ್ಣು ಹಾಕೊಂಡಿದ್ವಿ ಸರ್ ಅದು, ಓಕೆನಾ?
ಹೌದು ಸರ್.
ಮತ್ತೆ ಈ ವರ್ಷ ಮಳೆಗಾಲದಲ್ಲಿ ಮತ್ತೆ ಹೋಯ್ತು. ಅದಕ್ಕೆ ಗಟಾರಕ್ಕೆ ಟೆಂಡರ್ ಹಾಕೊಂಡು ಇದೆ.
ಹಾಂ,
ಅವನಿಗೆ ಏನ್ ಹೇಳಿದ್ವಿ ಅಂತಂದ್ರೆ, ಲಾಸ್ಟ್ ಟೈಮ್ ಮಣ್ಣು ಲೂಸ್ ಮಣ್ಣು ಹಾಕಿತ್ತಲ್ಲ ಅದು, ಸ್ವಲ್ಪ ಮಳೆ ಬಿರ್ಲಿ ಆಮೇಲೆ ಗಟಾರ ಮಾಡಿ ಅಂತ ಹೇಳಿದ್ವಿ.
ಹೌದು ಸರ್.
ಅದೇನಾಯ್ತು ಅಂತಂದ್ರೆ ಮಳೆ ಹೆಚ್ಚಾಗೋದಕ್ಕೆ ಎಲ್ಲ ಇದ್ದದ್ದು ತೊಳೆದೋಯ್ತು. ಈಗ ಈಗ ಮಳೆ ಕಡಿಮೆ ಅಂತಂದ್ರೆ ಮತ್ತೆ ಗಟಾರ ಮಾಡ್ಬೇಕು ಸರ್.
ಹಾಂ,
ಗಟಾರ ಮಾಡಿ ರೋಡ್ ಸರಿ ಮಾಡ್ಬೇಕು ಸರ್ ಅದು.
ಹೌದು ಸರ್. ಸರ್, ಇನ್ನೊಂದು, ಇಲ್ಲಿ ರಾತ್ರಿ ವೇಳೆಯಲ್ಲಿ ಒಂದು ಲೈಟ್ ವ್ಯವಸ್ಥೆ ಇಲ್ಲ ಇಲ್ಲಿ.
ಹಾ ಸರ್, ಲೈಟ್ ವ್ಯವಸ್ಥೆ ಪಂಚಾಯತ್ನವ್ರಿಗೆ ಕೇಳ್ಬೇಕು ಸರ್.
ಅದು ಹೌದು ಸರ್, ರೋಡಾರ ಬಂದ್ ಮಾಡ್ಬೇಕಲ್ಲ ಸರ್, ನೀವು ಬಂದ್ ಮಾಡ್ಬೇಕಲ್ಲ.
ನೀವು ಪೇಪರ್ ಎಲ್ಲ ವ್ಯವಸ್ಥೆ ಸರ್.
ಈ ಪಂಚಾಯತ್ದವ್ರು ಕೇಳಿದ್ರೆ ನಮಗೆ ಸಂಬಂಧ ಇಲ್ಲ ಸರ್.
ಸರ್ ಏನಾಗಿದೆ ಸರ್, ಸರ್ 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 ಅಲ್ಲ ಸರ್, ಬಂದ್ ಮಾಡ್ಲಿಕ್ಕೆ ಅದು PW road ಅಲ್ಲ ಸರ್.
ಹಾಂ
ಒನ್ ಟೈಮ್ ಅಪ್ಗ್ರೇಡೇಷನ್ಗೋಸ್ಕರ PW hand over ಆಗಿದ್ದಾಗಿತ್ತು ಅದು.
ಹಾಂ
ನಾವೀಗ ಬಂದ್ ಮಾಡಿದ್ರೆ ಪಂಚಾಯತ್ ಅವರೇ ಮಾಡಿ, PW ಆದ್ರೆ ನಾವೇನಾದ್ರು ಸರ್ಕ್ಯುಲರ್ ಹಾಕಿ DC order ಹಾಕಿ ಬಂದ್ ಮಾಡ್ಬೋದು ಸರ್ ಅದು ರೋಡ್.
ಹಾಂ
ಪಂಚಾಯತ್ ಲೇಔಟ್ ರೋಡ್ ಸರ್ ಅದು, ಒಂದು ಲೇಔಟ್ ಆಗಿದ್ದು ರೋಡ್ ಪಂಚಾಯತ್ ಕೈಗೆ ಇದೆ ಅದು.
ಹಾಂ, ಪಂಚಾಯತ್
ಓನರ್ಶಿಪ್ ಪಂಚಾಯತ್ನವರೇ ಅದಕ್ಕೆಲ್ಲ ಕೊಡ್ತಾ ಇರೋದಲ್ಲ ಸರ್.
ಈಗ ಪಂಚಾಯತ್ PDO ಅವ್ರಿಗೆ ಕೇಳಿದ್ರೆ ಏನಂತಾರಂದ್ರೆ ನಮಗೆ ಸಂಬಂಧ ಇಲ್ಲ.
ಕೇಳಿ ನೋಡಿ ಸರ್, ಕೇಳಿ ನೋಡಿ. ಅಲ್ಲ, ಮಯೂರ್ ಅವರು ಓನರ್, ನಾರಾಯಣ ನಾಯಕರ ಓನರ್ಶಿಪ್ ಲೇಔಟ್ ಅಲ್ಲಿ ಇದೆ ಅದು ಆ ರೋಡ್.
ಹಾಂ, ಹೌದು ಸರ್, ಹೌದು ಸರ್.
ಹೌದು, ಆದ್ರೆ ಪಂಚಾಯತಿಗೆ ಅವ್ರು ಹ್ಯಾಂಡ್ ಓವರ್ ಮಾಡಿರ್ತಾರೆ ಲೇಔಟ್ ಆದಾಗ.
ಹ್ಞೂ, ಹಾಂ,
ನಮ್ಗೇನಾಗಿದೆ, ಅವಾಗ ಮಠದವರು ಅಲ್ಲಿ ಯಾವ್ದು ಅಶೋಕ ಮಠದವರು ಸ್ವಾಮೀಜಿಗಳು ಇದು ಮಾಡಿದವರು
ಹೌದು.
ಈಗ ಏನಾಗಿದೆ ಅಂದ್ರೆ ಲಾಸ್ಟ್ ಟೈಮ್ ಅಲ್ಲಿ ಮೇಲ್ಗಡೆ ಕಟ್ಟಡ ಮಾಡಿದ್ರೆ ಅದಕ್ಕೆ ಗಟಾರ ಮಾಡ್ಕೊಟ್ಟಿದ್ದಾರೆ, ಟೆಂಡರ್ ಆಗಿದೆ, ಕೆಲಸ ಮಾಡಬೇಕು.
ಹೌದು ಸರ್, ಕೆಲಸ ಮಾಡ್ಬೇಕು ಸರಿ. ಈಗ ಹಾಗೆ ಬಿಟ್ಟಿಟ್ಟು ಕೆಲಸ ಆಗೋಲ್ಲರಿಗೆ ಹಾಗೆ ಬಿಟ್ಟಿಟ್ಟಿದ್ದಾರಲ್ಲ ಸರ್ ಅದು.
ಈಗ ರೋಡ್ ಸರ್, ನಾನು ಬೇಕಾದ್ರೆ ಬೇಕಾದ್ರೆ ಲೆಟರ್ ಕೊಡ್ತೀನಿ. ಏನಾಗುತ್ತೆ ಅಂತಂದ್ರೆ ರೋಡ್ ಬ್ಲಾಕ್ ಮಾಡ್ಲಿಕ್ಕೆ ನಾವು ಓನರ್ ಆದ್ರೆ ಮಾಡ್ಬೋದು ಸರ್.
ಹಾಂ ಹಾಂ ಸರ್.
ಇಲ್ಲ ಬಂದ್ ಮಾಡ್ಬೋದಲ್ಲ, ಪಂಚಾಯತ್ನವರಾದ್ರೂ ಬಂದ್ ಮಾಡ್ಬೋದಲ್ಲ ಸರ್.
ಸರ್ ಮತ್ತೊಂದು, ಈಗ ಯಾರಾದರೂ ನೈಟ್ ಟೈಮಿಗೆ ಯಾವ್ದಾರ ಗಾಡಿ ಬಂದು ಬಿದ್ದು ಏನಾದ್ರು ಇಲ್ಲಿ ಯಾರು ಸತ್ತರೆ ಜವಾಬ್ದಾರಿ ಯಾರು ಇದಕ್ಕೆ? PWD ಅವ್ರು ಆಗ್ತಾರಾ ಅಥವಾ ಪಂಚಾಯತ್ದವ್ರು ಆಗ್ತಾರಾ ಸರ್ ಇದಕ್ಕೆ?
ಒಂದು ಬ್ಯಾರಿಗೇಟ್ ಇಲ್ಲ, ಬ್ಯಾರಿಗೇಟ್ ಹಾಕಿಲ್ಲ ಒಂದು.
ನಾನೇ ಆನ್ಸರ್ ಮಾಡ್ಲಿಕ್ಕೆ ಆಗೋದು.
ಹೌದು ಸರ್, ಈಗ ಪಂಚಾಯತ್ದವ್ರಿಗೆ ಕೇಳಿದ್ರೆ
ನಮ್ಮ ಆಫೀಸ್ AW ಅಂತ ಮತ್ತೊಬ್ರಿದ್ದಾರೆ, ಅವ್ರಿಗೆ ಬೇಕಾದ್ರೆ ಕಳಿಸ್ಕೊಡ್ತೀನಿ, ಬೇಕಾದ್ರೆ ಮಾತಾಡಿ ಸರ್.
ಹಾಂ ಸರ್ ಸರ್ ನೀವು ಸ್ಪಾಟಿಗೆ ನೀವು ಒಂದ್ಸಲ ಬಂದು ನೋಡಿ ಸರ್ ಯಾವ ರೀತಿ ಇಲ್ಲಿ ಆಗಿದೆ ಅಂತೇಳಿ.
ಅಲ್ಲ, ಈಗೆಲ್ಲ ಸರ್ ಲಾಸ್ಟ್ ಒಂದು ವರ್ಷದಿಂದ ನೋಡ್ತಾ ಇದ್ದೀವಿ ನಾವು. ಅದೇ ಮಣ್ಣು ಹಾಕಿ ಶಿವರಾತ್ರಿ ಟೈಮಲ್ಲಿ ಮಣ್ಣೆಲ್ಲ ಹಾಕೊಟ್ಟಿದ್ದೆ ಸರ್ ಓಡಾಡ್ಲಿಕ್ಕೆ ಗಾಡಿನ.
ಹಾಂ
ಸ್ಪಾಟ್ ನೋಡಿ ಈಗಲೂ ಮತ್ತೆ ಮೊನ್ನೆ ನೀರು ಹೋಗಿ ಮತ್ತೆ ಕೊರಕಲು ಬಿದ್ದಿದೆ ಸರ್.
ಈಗ ಒಳಮಟ್ಟ ಆಗೋದು.
ಇನ್ನೊಂದು ಅರ್ಧ ಹೊತ್ತು ಶುರು
ಹೌದು, ಗೊತ್ತಿದೆ ಗೊತ್ತಿದೆ, ಇದಾಗತ್ತೆ.
ಇನ್ನೊಂದು ಅರ್ಧ ಹೋದ್ರೆ ಮತ್ತೆ ಪಾಸ್ ಆಗ್ತದೆ.
ಆದ್ರೆ ಏನಾಗ್ತದೆ, ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಮಳೆ ಕಡಿಮೆ ಹೋಗ್ತದೆ. ದೀಪಾವಳಿ ಮರುದಿನನೇ ಆಯ್ತು, ಚೌತಿ ಮರುದಿನ ಕೆಲಸ ಅದಾದ ನಂತರ ಮಣ್ಣು ಹಾಕೊಡ್ತೀವಿ ನಾವು.
ಅದು ಪಾಸ್ ಆದ್ರೆ ಯಾರಿಗೂ ಗೊತ್ತಾಗುದಿಲ್ಲ ಮತ್ತೆ ಇಲ್ಲದಾಗ ರಾತ್ರಿ ಬಂದ್ರೆ ಬೀಳುವುದೇ
ಅಲ್ಲ,
ಅದಾದ ನಂತರ
ಮತ್ತೆ ಇಲ್ಲಿ.
ತಾತ್ಕಾಲಿಕ ಸರ್ ಸರ್ ಇಲ್ಲಿ ಜನರಿಗೆ
ಕೆಳಗಡೆ ಹೋಗ್ಬಿಡುತ್ತೆ,
ನೀವು ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಲ್ಲ ಈಗ.
ಗೊತ್ತಾಗುವಂಗೆ ಇಲ್ಲೇನು ಈ ರೋಡ್ ಗಟಾರ ಫುಲ್ ಡ್ಯಾಮೇಜ್ ಆಗದಂತೆ ಜನರಿಗೆ ಗೊತ್ತಾಗುದು ಹಂಗೆ ರಾತ್ರಿಗೆ ಬಂದ ಇಲ್ಲೊಂದು
ಹೌದು,
ನಾವು ಆದ್ಮೇಲೆ ಗೊತ್ತಾಗೋದು ಬೇಡ, ಆಗೋರಿಗೆ ಗೊತ್ತು.
ಬ್ಯಾರಿಕೇಡ್ ವ್ಯವಸ್ಥೆ ಎಲ್ಲ ಮಾಡ್ಬೇಕಲ್ಲ, ಅದು ಮಾಡಲಿಲ್ಲ.
ಇಲ್ಲಿ ಒಳಗೊಂದೊಳಗೆ ಕೂತ್ಕೊಳ್ಳೋದು ಇಲ್ಲಿ.
ಹಾಂ, ಇದು ಇಲ್ಲಿ ಯಾರು ಸರ್ ಸರ್ ಇಲ್ಲಿ ಯಾರ್ದು? ಹೌದು, ಪಂಚಾಯತ್ನವ್ರು ಪೊಲೀಸ್ನವ್ರಿಗೆ ಹೇಳಿ ಮಾಡಿಸ್ಬೇಕು ಸರ್, ಅದು
ಅವ್ರು ಹೇಳಿದ ಪೊಲೀಸ್ನವ್ರು ಹಾಕ್ತಾರೆ, ಅವ್ರು ಇಲ್ಲ ಅಂತ ಹೇಳುದಿಲ್ಲ.
ಮಾಡಿಸ್ಬೇಕು ಸರ್. ನಾವು
ಗಾಡಿ ಮಾಡೋದು ಫಸ್ಟ್ ನೋಡ್ಕೊಳ್ಬೇಕು ಸರ್, ಗಾಡಿ ಹೋಗ್ತಾ ಬಂದ್ ಮಾಡ್ಬೇಕು.
ಈಗ ನಾವು ಹೇಳಿದ್ಮೇಲೆ ಮಾಡುವುದಲ್ಲ ಅವರು, ನಾವು ಹೇಳಿದ್ಮೇಲೆ ಮಾಡುವುದಲ್ಲ, ಅವ್ರಿಗೆ ಗೊತ್ತಾಗುದಿಲ್ಲ ಇದು ಈ ರೀತಿ ಒಂದು ಇಲ್ಲಿ ದೊಡ್ಡ. ಹಾಂ
ನಾನು PDO ಮಾತಾಡ್ತೀನಿ, VM Patgar ಇದ್ದಾರೆ, ಹೆಗಡೆ PDO ಇದ್ದಾರೆ, ಮಾತಾಡ್ತೀನಿ ಒಂದ್ ನಿಮಿಷ ಬೇಕಾದ್ರೆ.
ಆಯ್ತು ಸರ್, ಮಾತಾಡಿ ಮಾತಾಡಿ.
ಅವ್ರೇನಾದ್ರು ಬಂದ್ ಮಾಡಿದ್ರೆ ಮಾಡ್ಬಿಡ್ಲಿ ಅಂತ, ನಮ್ಗೇನ್ ತೊಂದರೆ ಇಲ್ಲ ಅದು, ಓಕೆನಾ?
ಹಾಂ ಆಯ್ತು ಸರ್, ಹೌದು, okay sir, okay.
ಕೆಲಸ ಆದ ನಂತರನೇ ಓಪನ್ ಮಾಡಿದ್ರೆ ಆಯ್ತು ಅದು. Okay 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 okay.
ಈಗ ನೆಕ್ಸ್ಟು ಈಗ ಅವ್ರದ್ದು ಈಗ ಮನವಿ ಕೊಡ್ದವ್ರು
ಲೈವ್ ಇದೆ,
ಬಂಧುಗಳು ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಅಧ್ಯಕ್ಷನಾಗಿ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹೋಗ ಆಚೆ.
ನಾವೀಗ ಇಲ್ಲೇನು ರೋಡ್, ಹಾಂ ಈಗ ಇಲ್ಲೇನು ರೋಡಿಂದು ಪೂರಾ ಕುಸಿತ ಆಗಿದೆ ರೋಡು, ಗಟಾರ ಮಾಡಿದ್ದು ಇವರು ಆ PWDಯಿಂದ ಮಾಡಿದ್ದು ಕೆಲಸ ಅಂದೇಳಿ ಪಂಚಾಯತ್ದವ್ರಿಗೆ ಕೇಳಿದ್ರೆ ಈ ಕಡೆ ಪಂಚಾಯತ್ದವ್ರಿಗೆ ಕೇಳಿದ್ರೆ PWD ಅವ್ರ ಮೇಲೆ ಹಾಕ್ತಾರೆ, PWD ಅವ್ರಿಗೆ ಕೇಳಿದ್ರೆ ಪಂಚಾಯತ್ದವ್ರ ಮೇಲೆ ಹಾಕ್ತಾರೆ.
ದೊಡ್ಡ
ಆ ರೀತಿ ಒಂದು ಅವ್ರನ್ನ ತೋರಿಸ್ರೆ ಇವ್ರಿಗೆ ಬೆಳಕು ಮಾಡಿ ಕಾಣಿಸ್ತಾರೆ, ಇವ್ರನ್ನ ಹೇಳಿದ್ರೆ ಅವ್ರನ್ನ ಬೆಳಕು ಮಾಡಿ ಕಾಣಿಸ್ತಾರೆ. ಈ ರೀತಿ ಒಂದು ಸಮಸ್ಯೆ ಆಗ್ತಾ ಇದೆ ಇಲ್ಲಿ. ಏನಾಗಿದೆ ನೋಡಿ ಸ್ವಲ್ಪ ಈ ಕಡೆ ಬನ್ನಿ.
ಒಂದು ಕ್ರಾಸ್ ಸರಿ.
ಇಲ್ಲೊಂದು ಈ ರೋಡನ್ನು ಸರಿ ಮಾಡಬೇಕು, ಇಲ್ಲ ಒಂದು ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿಸ್ಬೇಕು, ಯಾವ್ದಾದ್ರು ಒಂದು ವ್ಯವಸ್ಥೆ ಆಗಬೇಕು.
ಸುರಂಗ
ಯಾವುದು ಮಾಡ್ತಾ ಇಲ್ಲ. ಪಂಚಾಯತ್ದವ್ರದ್ದು ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಇಲ್ಲಿ.
ಅಲ್ಲಿ ಆ ಕಡೆಗೆ ಬ್ಯಾರಿಕೇಡ್ ಏನು ವ್ಯವಸ್ಥೆ ಇಲ್ಲ.
ಬ್ಯಾರಿಕೇಡ್ ವ್ಯವಸ್ಥೆ ಇಲ್ಲ ಇಲ್ಲಿ.
ಹಾಂ, ಬ್ಯಾರಿಕೇಡಲ್ಲಿ ಮತ್ತು ರಸ್ತೆ ಮೇಲೆ ಲೈಟ್ ವ್ಯವಸ್ಥೆ ಇಲ್ಲ.
ಮಣ್ಣು ಸುಪ್ಪು ಎಲ್ಲ ರೋಡಿಗೆ ಬಂದಿದೆ.
ಈ ರೀತಿ ಪರಿಸ್ಥಿತಿ ಇದ್ದಾಗಲೂ ಲೈಟ್ ವ್ಯವಸ್ಥೆ ಮಾಡಬೇಕು.
ಇಲ್ಲಿ ಹತ್ತಿರದಲ್ಲೇ ಏನು ರಿಸಾರ್ಟು, ಹೋಮ್ ಸ್ಟೇ ಎಲ್ಲ ಇದೆ. ರಾತ್ರಿ ವೇಳೆಯಲ್ಲಿ ಪ್ರವಾಸಿಗರು ಇದೇ ದಾರಿಯಲ್ಲಿ ಬರ್ತಾರೆ, ಅವ್ರಿಗೆ ಗೊತ್ತಾಗುದಿಲ್ಲ. ನಾಳೆ ಇಲ್ಲಿ ಬಿದ್ದು ಯಾರೋ ಸತ್ರೆ ಯಾರು ಜವಾಬ್ದಾರಿ ಇದಕ್ಕೆ?
ಸಂಬಂಧಪಟ್ಟಾಗೆ ಅದು ಲೈಟ್ ಗೀಟ್ ಏನು ಸ್ಟ್ರೀಟ್ ಲೈಟ್ ಏನು ಕಾಣೋದಿಲ್ಲ ಸರ್. ಅದಕ್ಕೆ ಮುಂದೆ ಏನು ಪರಿಹಾರ ಹೇಳ್ತೀರಿ ನೀವು ಯಾರು ಕೂಡ ನೀವು
ನಾವೇನು ಈಗ ಪಂಚಾಯತ್ಗೆ ಹೋಗ್ತಾ ಇದ್ದೇವೆ ಮನವಿ ಕೊಡಲಿಕ್ಕೆ. PDO ಅವ್ರದಲ್ಲಿ ಹೋಗಿ ಮನವಿ ಕೊಡ್ತೇವೆ. ಮುಂದಿನ ದಿನದಲ್ಲಿ ಏನು ಮಾಡ್ತಾರಂತ ನೋಡೋಣ. ಸರಿ ಮಾಡ್ತಾರೋ ಅಥವಾ ಇಲ್ವೋ ನೋಡಿ. ನಾವು ಅಕಸ್ಮಾತ್ ಏನಾದರೂ ಸರಿ ಮಾಡಲಿಲ್ಲ ಆದಲ್ಲಿ ಮುಂದಿನ ದಿವಸದಲ್ಲಿ ಇಲ್ಲೇ ಹೋಮ್ ಬೀಚ್ ರೋಡಲ್ಲಿ ರಸ್ತೆ ತಡೆ ಮೂಲಕ ಹೋರಾಟ, ಪಂಚಾಯತ್ ಮುಂದೆ ಹೋರಾಟ ಮಾಡೋಣ.
ಮುಂದಿನ ದಿವಸದಲ್ಲಿ ಏನು ಇಲ್ಲ ಒಂಬತ್ತು ರೋಡಲ್ಲ, ಪಂಚಾಯತ್ ಮುಂದೆ ಪಂಚಾಯತ್ ಮುಂದೆ ಮಾಡ್ಬೇಕದು.
ಆಯ್ತು, ಪಂಚಾಯತ್ ಮುಂದೆ ನಾವು ಹೋರಾಟ ಮಾಡ್ತೇವೆ.
ಹಾಂ, ರಸ್ತೆ ಕ್ಲೋಸ್ ಮಾಡಿ ಅಲ್ಲಿ ಹೋಗ್ಬಿಟ್ಟು ಅದು ಮಾಡಿ ಇದು ಕ್ಲೋಸ್ ಮಾಡಿ ಅಲ್ಲೇ ಹೋಗು, ಅಲ್ಲೇ ಮತ್ತೆ ಅದಕ್ಕೊಂದು ಸಿಗ್ನೇಚರ್ ಆಗ್ತದೆ.
ಕಟ್ ಮಾಡಿರಿ, ಕಟ್ ಮಾಡಿ.
ಮಾಡ್ತೇವೆ.
ಕಟ್ ಮಾಡೋದು ಬೇಡ, ಅಲ್ಲಿಗೆ ಸ್ಟಾಪ್ ಮಾಡಿ ಆಮೇಲೆ ಪಂಚಾಯತಿ.